ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಅರಕಲಗೂಡು ಗ್ರಾಮದ ಸದಾಶಿವನಗರದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಲೋಕೋಪಯೋಗಿ ಇಲಾಖೆ ವತಿಯಿಂದ 45 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾದ ಎರಡು ಶಾಲಾ ಕೊಠಡಿಗಳನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್, ತಹಸೀಲ್ದಾರ್ ಸುರೇಶ್ ಮುಂಜೆ ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮತಕ್ಷೇತ್ರದ ಯಲ್ಪಾರಟ್ಟಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಬಸವ ವಸತಿ ಯೋಜನೆಯಡಿಯಲ್ಲಿ ಮಂಜೂರಾದ 78 ಫಲಾನುಭವಿಗಳಿಗೆ ಮತ್ತು ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಮಂಜೂರಾದ 17 ಫಲಾನುಭವಿಗಳಿಗೆ ಮನೆ ಕಟ್ಟುವ ಹಕ್ಕುಪತ್ರ ವಿತರಣೆಯನ್ನು ಮಾಡಿದರು. ಈ ಸಮಯದಲ್ಲಿ ಮನೆಗಳ ಮಂಜೂರಾತಿ ಮತ್ತು ಶ್ರೀ ಕರಿಸಿದ್ದೇಶ್ವರ ಏತ ನೀರಾವರಿ ಯೋಜನೆ ಬಗ್ಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಅರಕಲಗೂಡು ಮತ್ತು ಯಲ್ಪಾರಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
1000 ಎಕರೆ ಜಮೀನುಗಳಿಗೆ ಕೊಡುವಂಥ ನೀರಾವರಿ ಸ್ಕೀಮ್ ಅದು. ಈ ಭಾಗದಾಗ ಇದು ಬಂದೈತಿ. ಇದನ್ನು ಯಲ್ಪಾರಟ್ಟಿ ಹಿಡ್ಕೊಂಡನ ಕೆಮ್ಲಾಪುರ ಯಲ್ಪಾರಟ್ಟಿ ಇರ್ಬೋದು, ಹಾರುಗೇರಿ ಇರ್ಬೋದು, ನಿಲಜಿ ಸುಟ್ಟಟ್ಟಿ ಇರ್ಬೋದು, ಮೊರೋಬ್ ಇರ್ಬೋದು, ಅಲ್ಲಿವರೆಗೂ ಈ ಒಂದು ಕೆಲಸ ಮಾಡುವಂಥದ್ದು ಮಾಡಿದ್ವಿ. ಈಗ ನನಗನ್ಸಿದ ಮಟ್ಟಿಗೆ DPR ರೆಡಿಯಾಗಿ ಹೋಗೈತಿ. ಆಲ್ರೆಡಿ ದುಡ್ಡು ಸ್ಯಾಂಕ್ಷನ್ ಆಗೈತಿ. 200 ಕೋಟಿ ರೂಪಾಯಿ, 198 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗೈತಿ. ಇನ್ನು ಮುಂದಿನ ಬರುವಂಥ ಕ್ಯಾಬಿನೆಟ್ ಒಳಗೆ ಅದನ್ನ ಪಾಸ್ ಮಾಡ್ಕೊಂಡಿವಿ ಅಂದ್ರೆ ಟೆಂಡರ್ ಕರೆಯುವಂಥ ಪ್ರಕ್ರಿಯೆ ಚಾಲೂ ಆಕೈತಿ. ನನಗನ್ಸಿದ ಮಟ್ಟಿಗೆ ಈ ಒಂದು 2-3 ತಿಂಗಳದಾಗಿ ಕೆಲಸ ಶುರು ಆಗ್ಬೋದು ಅಂತ ಅನ್ನೋ ಒಂದು ನನಗೆ ಐತಿ, ಆಗ್ಬೋದು ಅಂತ ಹೇಳಿ ನನಗೊಂದು ಆಸೆ ಐತಿ. ಆದಷ್ಟು ಬೇಗ ಅದನ್ನು ಮಾಡುವಂಥ ಕೆಲಸ ಮಾಡ್ತನು. ಈ ಮನೆಗಳು ಕೊಡುವಂಥ ಸಂದರ್ಭದಾಗ, ಯಾಕಂದ್ರೆ ನಾ ಯೂಸ್ವಲಿ ನನ್ನದು ಮೊದಲಿಂದ ಪದ್ಧತಿ, ಈ ಮನೆಗಳು ಕೊಡಾತಿದೀವಿ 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 ಅಂತ ನನ್ನ ಕಡೆಯಿಂದ ಹೇಳಕ್ಕಾಗಂಗಿಲ್ಲ. ನನ್ನ ಕೆಲಸ ನಾನು ಮಾತಾಡಬಾರ್ದು, ನೀವು ಮಾತಾಡಬೇಕು ಅಂತ ಅನ್ನೋ ಉದ್ದೇಶದಿಂದ ನಾನು ಮಾತಾಡೋದು ಬೇಡ ಅಂತ ತಿಳ್ಕೊಂಡಿದ್ದೆ. ದಯವಿಟ್ಟು ಕ್ಷಮೆ ಇರಲಿ, ನಾನು ಒಂದು ಸ್ವಲ್ಪ ಬೇರೆ ಕಡೆ ಹೋಗ್ಬೇಕಾಗೈತಿ. ಇವತ್ತು ನಾನು ಇನ್ನೊಂದೆರಡು ಊರಿಗೆ ಹೋಗಿ ಬೆಂಗಳೂರಿಗೆ ಇವತ್ತು ಮಧ್ಯಾಹ್ನ ಬೆಂಗಳೂರಿಗೆ ಹೊಂಟೇನಿ. ಇನ್ನೊಮ್ಮೆ ತಮಗೆ ಈ ಮನೆಗಳಿಗೆ ಪೆಂಡಿಂಗ್ ಉಳಿದಿದ್ದು ಮೊನ್ನೆ ಸಂಬಂಧಪಟ್ಟ ಮಂತ್ರಿಗಳ ಕಡೆ ಹೋಗಿ ಒಂದು ಲೆಟ್ರ್ ಕೊಟ್ಟು ನಮ್ದು 3000 ಮನೆ ಟೋಟಲ್ ನಾವು ನಮ್ಮ ಕುಡಚಿ ಮತಕ್ಷೇತ್ರಕ್ಕೆ 3000 ಒಳಗೆ 2400 ಆಲ್ರೆಡಿ ಕ್ಲಿಯರ್ ಆಗ್ಯಾವು, 600 ಪೆಂಡಿಂಗ್ ಉಳ್ದಾವು. ದಯವಿಟ್ಟು ತಾವು 600 ನಮಗೆ ಒಂದು 2-3 ದಿವಸದಾಗ ಕ್ಲಿಯರ್ ಮಾಡಿ ಕೊಡಿಸ್ರಿ ನಿಗಮದಿಂದ ಅಂತ ಕೇಳ್ಕೊಂಡಾಗ ಅವರ ನಾ ಹೇಳಿದ ನೆಕ್ಸ್ಟ್ ಡೇನ ಈ ಒಂದು ತಮ್ಮ ಸ್ಯಾಂಕ್ಷನ್ ಮಾಡುವಂಥ ಕೆಲಸ. ಸ್ಯಾಂಕ್ಷನ್ ಅಂತಂದ್ರೆ ನಿಗಮದಾಗ ಏನೋ ಒಂದು ಪೆಂಡಿಂಗ್ ಇದ್ದಂಥ ಒಂದು ಈ ಮನೆಗಳ ಮರುದಿವ್ಸದಾಗ ಅದಕ್ಕೆ ಸಂಬಂಧಪಟ್ಟವ್ರಿಗೆ, ಆ ನಿಗಮಕ್ಕೆ ಸಂಬಂಧಪಟ್ಟವ್ರಿಗೆ ಹೇಳಿ ಕೊಡುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ನಾನು ಈ ಗ್ರಾಮಕ್ಕೆ ಏನು ಮಾಡಿದೀನಿ ಏನಿಲ್ಲ ಅಂತೇಳಿ ಅವ್ರು ಹೇಳಿದರು. ನಾನು ಒಂದೇ ಒಂದು ಹೇಳ್ತೀನಿ ನಾನು, ಯಾಕಂದ್ರೆ ಇವೆಲ್ಲ MLA ನೀವು ಏನು ಆಶೀರ್ವಾದ ಮಾಡಿದ ಮೇಲೆ ಮಾಡುವಂಥ ಕೆಲಸಗಳು ಇವು. ನಾನು ಒಂದೇ ಒಂದು ಯಾದಕ್ಕೆ ಹೇಳ್ತೀನಿ ಹೇಳ್ಕೊತೀನಪ್ಪ ಅಂತಂದ್ರೆ, ನಾನು ಇದೇ ಒಂದು ಭಾಗದಾಗ ಇರೋ ಸಂಬಂಧ ನಮ್ಮದು ಹಾರುಗೇರಿ ಕ್ರಾಸ್ ತೋಟ ನಮ್ಗೆ ಅದನ್ನು ವಿಧಾನಸೌಧ ಅಂತಲೂ ನಾನು ಮಾತಾಡಿದ್ದೀನಿ.